ಶ್ರೀ ಶಿವಪಾರ್ವತಿ ಎಜುಕೇಷನ್ ಟ್ರಸ್ಟ್ ರವರಿಂದ ಸರ್ವಜ್ಞ Nursery Teacher Training Centre, the RCSS Mangaluru ಸಂಸ್ಥೆಯ ಸಹಯೋಗದೊಂದಿಗೆ ಮೈಸೂರಿನಲ್ಲಿ ಮತ್ತೊಂದು ಶಾಖೆ ಹೊಸದಾಗಿ ಪ್ರಾರಂಭವಾಗಿದ್ದು, ದಕ್ಷಿಣ ಕನ್ನಡ ಜಿಲ್ಲೆ ಮಣಿಲಾ ಕ್ಷೇತ್ರದ ಧರ್ಮಗುರುಗಳಾದ ಶ್ರೀ ಮೋಹನ್ ದಾಸ್ ಪರಮಹಂಸ ಸ್ವಾಮೀಜಿಗಳರವರಿಂದ ಉದ್ಘಾಟನೆಗೊಂಡಿದ್ದು, ಸಂಸ್ಥೆಯ ಅಧ್ಯಕ್ಷರಾದ ಎಸ್ ಲಕ್ಷ್ಮೀಕಾಂತ್ ರವರು ಮಾತನಾಡಿ, ಈಗಾಗಲೇ ನಂಜನಗೂಡಿನಲ್ಲಿ ಮುಖ್ಯ ಕಚೇರಿ ಇದ್ದು, 6 ವರ್ಷ ಪೂರ್ಣಗೊಳಿಸಿ ಏಳನೇ ವರ್ಷಕ್ಕೆ ಪಾದಾರ್ಪಣೆ ಮಾಡಿದ ಸಂಸ್ಥೆಯು
ಅಲ್ಲಿಗೆ ಬಂದು ಪ್ರತಿ ವರ್ಷ ಒಂದು 20, 30 ವಿದ್ಯಾರ್ಥಿಗಳು ಬಂದು ನಮ್ಮಲ್ಲಿ ತರಬೇತಿ ಪಡೆದು ಪ್ರತಿಯೊಬ್ಬರು ಸಹ ಒಂದೊಂದು ಶಾಲೆಗಳಲ್ಲಿ ಉದ್ಯೋಗವನ್ನು ಕೆಲಸ ಮಾಡ್ತಿದ್ದಾರೆ, ಅವರ ಜೀವನವನ್ನು ನಡೆಸ್ಕೊಂಡು ಹೋಗ್ತಿದ್ದಾರೆ ಉದ್ಯೋಗಾರ್ಥನ. ಅದೇ ಥರ ಒಂದು ಮೈಸೂರು ಜಿಲ್ಲೆಯಲ್ಲಿ, ಮೈಸೂರು ನಗರದಲ್ಲಿ ಎಲ್ಲರಿಗೂ ಅನುಕೂಲ ಆಗಲಿ ಹೆಣ್ಣು ಮಕ್ಕಳಿಗೆ ಅಂತೇಳಿ ಈ ಒಂದು ಸಂಸ್ಥೆಯನ್ನು ಇಲ್ಲಿ ಪ್ರಾರಂಭ ಮಾಡಿದ್ದೀವಿ. ಇಲ್ಲಿ ಪ್ರತಿದಿನವೂ ನಮ್ಮ ಶಾಲೆ ಬೆಳಿಗ್ಗೆ 9ರಿಂದ ಸಂಜೆ 5 ಗಂಟೆ ತನಕನೂ ಸಹ ತೆರೆದಿರುತ್ತೆ. ನಮ್ಮ ಈ ಒಂದು ವಿಳಾಸವನ್ನು ಗುರುತಿಟ್ಕೊಂಡು ನಮ್ಮನ್ನು ಸಂಪರ್ಕಿಸಿ ತಾವು ಉದ್ಯೋಗವನ್ನು ಕಲ್ಪಿಸ್ಕೊಳ್ತಾ ತಗೊಳ್ಬೇಕು ಅಂತ, ತರಬೇತಿ ಪಡೆದು ಉದ್ಯೋಗವನ್ನು ಪಡೆದುಕೊಳ್ಬೇಕು ಅಂತ ತಮ್ಮೆಲ್ಲರನ್ನು ಸಹ ಒಂದು ಮನವಿ ಮಾಡ್ತಾ ಇದ್ದೀವಿ. ನಮ್ಮ ಸಂಸ್ಥೆ ಹೆಸರು ಸರ್ವಜ್ಞ ನರ್ಸರಿ ಟೀಚರ್ ಟ್ರೈನಿಂಗ್.
ಇದು ಎಲ್ಲಿ?
ಇದು ನಮ್ಮ ಕಾರ್ಪೊರೇಷನ್ ಹಿಂಭಾಗ, ಮೈಸೂರು ನಗರದ ಕಾರ್ಪೊರೇಷನ್ ಹಿಂಭಾಗ ಇರ್ತಕ್ಕಂಥ ಕುಂಬಾರ ಸಂಘದ ಒಂದು ಸಂಸ್ಥೆಯಲ್ಲಿ, ಒಂದು ಕಟ್ಟಡದಲ್ಲಿ ಈ ಒಂದು ಸಂಸ್ಥೆಯನ್ನು ಪ್ರಾರಂಭ ಮಾಡಿದ್ದೀವಿ.
ಯಾವ್ಯಾವ ರೀತಿ ತರಬೇತಿ ಕೊಡ್ತೀರಾ ಸರ್ ನೀವು?
ನಮ್ಮಲ್ಲಿ Montessori training, nursery teacher training, diploma nursery training, ಈ ಥರ ಮೂರು ಥರದ್ದನ್ನು ಸಹ ತರಬೇತಿಯನ್ನು ನೀಡ್ತಾ ಇದ್ದೀವಿ.
ಅಂದರೆ ಇಲ್ಲಿ ಟ್ರೈನಿಂಗ್ ಪಡ್ಕೊಂಡು ಹೋಗಿರೋರು ಅಲ್ಲಿ ಸಂಸ್ಥೆಗಳಲ್ಲಿ
ಆ ಸಂಸ್ಥೆಯಿಂದನೇ ನಾವೇ ಸ್ವಂತ ಉದ್ಯೋಗವನ್ನು ಕಲ್ಪಿಸ್ಕೊಡ್ತೀವಿ. ನನ್ನ ಮೈಸೂರು ನಗರದಲ್ಲಿರ್ತಕ್ಕಂಥ ಎಲ್ಲ ಒಂದು ಪ್ರೀ ಸ್ಕೂಲ್ನಲ್ಲಿ ಅಥವಾ ದೊಡ್ಡ ಒಂದು ಕಾನ್ವೆಂಟ್ಗಳಲ್ಲಿ ಹಾಗೂ ಅಂಗನವಾಡಿ ಟೀಚರ್ ಸಂಸ್ಥೆನಲ್ಲಿ ಯಾವ ಕಡೆಯಲ್ಲಾದರೂ ಸಹ ಪ್ರತಿಯೊಬ್ಬರು ಸಹ ಉದ್ಯೋಗವನ್ನು 100% ಉದ್ಯೋಗವನ್ನು ಕಲ್ಪಿಸ್ಕೊಡ್ತಾ ಇದ್ದೀವಿ.
Thank you. ಈಗಾಗಲೇ ಸಂಸ್ಥೆಯಲ್ಲಿ ತರಬೇತಿಯನ್ನು ಪಡೆದು ಉದ್ಯೋಗ ಮಾಡುತ್ತಿರುವ ಮಹಿಳೆಯರು ಮಾತನಾಡಿ,
ನರ್ಸರಿ ಟೀಚರ್ ಟ್ರೈನಿಂಗ್ಗೆ ಜಾಯ್ನ್ ಆಗಿದ್ದು, ಇಲ್ಲಿ ಎಲ್ಲ ತರಹದ್ದು ಕೋಚಿಂಗ್ ಎಲ್ಲ ಕೊಡ್ತಾರೆ. ಇದರಿಂದ ನನಗೂ ಅನುಕೂಲ ಆಗಿದೆ. ನನಗೆ ಕಳಲ್ಲೆ PM Shri ಸ್ಕೂಲಿಂದ ಗೌರ್ಮೆಂಟ್ ಸ್ಕೂಲಲ್ಲಿ ಕೆಲಸ ಆಗಿದೆ.
ನನ್ನ ಹೆಸರು ನೇಮ್?
ರಾಜೇಶ್ವರಿ KP, Kalalle.
ನನ್ನ ಹೆಸರು ಶ್ರುತಿ ಅಂತ. ನಾನು ಸರ್ವಜ್ಞ ನರ್ಸಿಂಗ್ ಟ್ರೈನಿಂಗ್ ಸೆಂಟರಲ್ಲಿ ಕೋಚಿಂಗ್ ತೊಗೊಂಡಿದ್ದೀನಿ. ಅಲ್ಲಿ ಎಲ್ಲ ಥರ ಟೀಚಿಂಗ್ ಕೋರ್ಸಸ್ನ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ. ಆ್ಯಂಡ್ ಅದರಿಂದಾಗಿ ನಾನು ಇವಾಗ SGVK ಕಾನ್ವೆಂಟಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ ಟೀಚರಾಗಿ. Thank you Sarvajna.
23-24ನೇ ಸಾಲಿನಲ್ಲಿ ಸರ್ವಜ್ಞ ನರ್ಸರಿ ಟೀಚರ್ಸ್ ಟ್ರೈನಿಂಗ್ ಸೆಂಟರ್ನಲ್ಲಿ ಕೋರ್ಸ್ ಮಾಡಿದೆ ನಾನು. ಅಲ್ಲಿ ತುಂಬ ಚೆನ್ನಾಗಿ ಎಲ್ಲನೂ ಟ್ರೈನಿಂಗ್ ಕೊಡ್ತಾರೆ ಮತ್ತು ಎಲ್ಲ ಥರದ ಫೆಸಿಲಿಟೀಸು ಇದೆ. ಟ್ರೈನಿಂಗ್ಗೆ ಅಂತ ಇದು ಪ್ರಾಕ್ಟಿಕಲ್ ಕ್ಲಾಸಿಗೆ ಹಾಕಿದಾಗ ಇಲ್ಲೇನೆ LKG, UKG, PKG classes ಇರುತ್ತೆ. ಅಲ್ಲಿ ನಮಗೆ ಅಲಾಟ್ ಮಾಡಿಕೊಡ್ತಾರೆ ಕ್ಲಾಸಸ್ನ. ಅಲ್ಲಿ ನಾವು ಟ್ರೈನಿಂಗ್ ತೊಗೋಬೋದು, ಹೇಗೆ ಕ್ಲಾಸಸ್ ನಡೆಯುತ್ತೆ ಅಂತ. ನಾನು ಇವಾಗ ಈ ಸಾಲಿನಲ್ಲಿ ಲಯನ್ಸ್ ಸ್ಕೂಲ್ನಲ್ಲಿ ನಾನು ಟೀಚರಾಗಿ ಸೆಲೆಕ್ಟ್ ಆಗಿದ್ದೀನಿ. ಇಲ್ಲಿ ಇದರಿಂದ ನನಗೆ ತುಂಬ ಸಹಾಯ ಆಗಿದೆ. ಧನ್ಯವಾದ.
ನೀನಾಗು ಭಾರತೀಯರ ವಿಶ್ವ.
ಪ್ರೇಮವ ಮೆರೆಸುವ ಜ್ಞಾನಿ ನೀನಾಗು, ಭಾರತೀಯರ ಭವ್ಯ ಭವಿಷ್ಯ.
ಪಿಯುಸಿ ಮತ್ತು ಪಿಯುಸಿಯ ನಂತರ ವಿದ್ಯಾರ್ಹತೆ ಪಡೆದ ವಿದ್ಯಾರ್ಥಿನಿಯರು, ಗೃಹಿಣಿಯರು ಈ ಸೌಲಭ್ಯವನ್ನು ಸದುಪಯೋಗಪಡಿಸಿಕೊಳ್ಳಬಹುದು. ಎಲ್ಲ ಖಾಸಗಿ ಶಾಲೆಗಳಲ್ಲೂ ಹಾಗೂ ಸರ್ಕಾರಿಯ LKG, UKG ಶಾಲೆಗಳಲ್ಲಿ ಮತ್ತು ಅಂಗನವಾಡಿ ಕಾರ್ಯಕರ್ತೆಯಾಗಲು ತುಂಬ ವಿಪುಲವಾದ ಉದ್ಯೋಗದ ಅವಕಾಶಗಳು ಇಲ್ಲಿ ದೊರೆಯುತ್ತದೆ. ತರಬೇತಿಯ ವಿಳಾಸ: ಮೈಸೂರಿನ ಬನುಮಯ್ಯ ರಸ್ತೆ, ಕಾರ್ಪೊರೇಷನ್ ಹಿಂಭಾಗ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: 9844308183 ಹಾಗೂ 812352584 7.